ಹೋಗ್ತಾ ಇದ್ದೀನಿ, ನೋಡೋಣ. ನೇಮು ಸಿದ್ಧಗಂಗಾ ಸ್ವಾಮೀಜಿದು ಇಟ್ಟಿದ್ರೆ ಚೆನ್ನಾಗಿರೋದು ಇಲ್ಲ. ನೋಡ್ರಿ, ಫಸ್ಟ್ ಒಂಥರ ಕಾಂಪ್ಲೆಕ್ಸ್ ಥರ ಕಟ್ಬಿಟ್ಟವ್ರು ಗುರು. ಇದು ಗುರು ಮೇಯ್ನ್ ಪಿಕ್ಚರ್ ಇರೋದು, ಮೇಲಲ್ಲ ಕೆಳಗಡೆ ಇರೋದು. ಹಾಯ್ ನಮಸ್ಕಾರ ತುಮಕೂರು, ನಾನು ನಿಮ್ಮ ತುಮಕೂರು ಹುಡುಗ rajesh kannadiga. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಹಳೆ ಬಸ್ ಸ್ಟ್ಯಾಂಡಿಂದ. ನಾ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಗೈಸ್, ಇದು ಶನಿವಾರ ಓಪನ್ ಆಯಿತು bus stand. ವಿಡಿಯೋ ಮಾಡಬೇಕು ಅಂದ್ಕೊಂಡು ನಾನು ತುಂಬ ಲೇಟಾಗೋಯ್ತು. ಇವತ್ತಾಗಲಿ ಮಂಡೇ. ನೋಡೋಣ ನಮ್ಮ tumkur bus stand ಹೆಂಗಿದೆ ಏನು, ಬನ್ನಿ ನೋಡೋಣ. ನಿಮಗೂ ವಿಡಿಯೋ ತೋರಿಸ್ತೀನಿ, ಎಲ್ಲ ವಿಡಿಯೋ ನೋಡಿ. ನಮ್ಮ tumkur bus stand ಹೆಂಗೆ ಮಾಡಿದ್ದಾರೆ ಎಲ್ಲ ನೋಡೋಣ ಬನ್ನಿ. ಗುರು ಯಾರು ಇಲ್ಲ ಗುರು, ನಾನು ಒಬ್ಬನೇ ಬಂದ್ಬಿಟ್ಟಿದ್ದೀನಿ. ನೋಡಿ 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 ನೋಡಿ, ಅಣ್ಣ ಅಣ್ಣ ಅಣ್ಣ, ನೋಡಿ ನೋಡಿ ಫ್ರೆಂಡ್ಸ್, ಇದು tumkur bus stand ಇದೆ ಗುರು. ಅಲ್ಲಿ ಪಾರ್ಕಿಂಗ್ ಇಲ್ಲ ಅನಿಸುತ್ತೆ, ಎಲ್ಲ ಹಾಕೋದು ಪಾರ್ಕಿಂಗಿಗೆ ಗೊತ್ತಿಲ್ಲ. ನೋಡ್ರಿ ಎಷ್ಟು ಜನ ಓಡಾಡ್ತವ್ರಾಗಲೇ. ಇದೇ ನೋಡ್ರಿ tumkur bus stand. ಹೋಗ್ತಾ ಇದ್ದೀನಿ, ನೋಡೋಣ ಹೆಂಗಿದೆ ಅಂತ. ಬನ್ನಿ ಫ್ರೆಂಡ್ಸ್ ತೋರಿಸಿ ನೋಡ್ರಿ. ಶ್ರೀ ಡಿ devaraju arasu bus ನಿಲ್ದಾಣ ಅಂತ ಮಾಡೋರೆ. ಓಹೋ, ಬನ್ನಿ ಹೆಂಗಿದೆ ನೋಡೋಣ ತುಮಕೂರಿನ bus stand ಹೆಂಗಿದೆ. ಇವರು ತುಂಬ ದಿವಸ ವೇಟ್ ಮಾಡಿದ್ರು ಬಸ್ ಸ್ಟ್ಯಾಂಡ್ನ ಸ್ವಲ್ಪ ಸಖತ್ತಾಗಿ ಮಾಡಿದ್ದಾರೆ. ಅಯ್ಯೋ ಪಾರ್ಕಿಂಗ್ ಎಲ್ಲೂ ಜಾಗನೇ ಇಲ್ವಲ್ಲ ಗುರು, ಇಲ್ಲ ಐತಿ, ಇಲ್ಲ ಹಾಕ್ಬಿಡೋಣ. ಅಣ್ಣ ಅಣ್ಣ ತಡೆಯೋಣ ತಡೆಯೋಣ, ಹೋಗ್ಬಿಡ್ತೀನಿ ತಡೆಯೋಣ, ನಿಲ್ಲಿಸ್ಬಿಡ್ತೀನಿ ಇಲ್ಲೇ. ಅಣ್ಣ ಒಂದು ಸ್ವಲ್ಪ ಮುಂದೆ ಹೋಯ್ತ್ಯಾ? ಇದು ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಇದು ನನ್ನ ಗಾಡಿ ತಗೊಂಬಂದಿಲ್ಲ, ನಮ್ಮ ಬ್ರದರ್ದು ola ಗಾಡಿ ತಗೊಂಬಂದಿದ್ದೀನಿ. ಸಿಕ್ಕಾಪಟ್ಟೆ ರಶ್ ಇದ್ದಾರಲ್ಲಪ್ಪ. ನೋಡ್ರಿ, ಇದು ನಮ್ಮ ola ಗಾಡಿ. ola ಗಾಡೀಲಿ ಬಂದಿದ್ದೀನಿ. ಗುರು ಜನ ಎಲ್ಲವ್ರ ಗುರು ಜನ ಇವರೆಲ್ಲ ಗುರು. ಇದು ನಮ್ಮ ತುಮಕೂರಿನ ಹೊಸ bus stand. ಇದಕ್ಕೆ ನೇಮು ಸಿದ್ಧಗಂಗಾ ಸ್ವಾಮೀಜಿದು ಇಟ್ಟಿದ್ರೆ ಚೆನ್ನಾಗಿರೋದು. ಈ ದೇವರಾಜ ಅರಸ ಬಸ್ ನಿಲ್ದಾಣ ತುಮಕೂರು ಅಂತ ಇಕ್ಕವ್ರೆ, ದೇವರಾಜ ಅರಸು ಸರಿನಾ? ಬಟ್ ಸಿದ್ಧಗಂಗಾ ಸ್ವಾಮೀಜಿದು ನೇಮ್ ಇಟ್ಟಿದ್ರೆ ಚೆನ್ನಾಗಿರೋದು. ಇದು ಓಕೆ. ಬನ್ನಿ ಒಳಗೋಗೋಣ, ಹೆಂಗೆಂಗಿದೆ bus stand ನೋಡೋಣ. ಇದೆ tumkur bus stand, ಸಕ್ಕದಾಗಿ ಮಾಡೋ ಗುರು. ಇನ್ನೂ ವರ್ಕ್ ನಡೀತೈತೆ, ನಾವು ಹೋಗೋಣ ಬನ್ನಿ.
ನೋಡಿ, ಆಲ್ರೆಡಿ ಅಲ್ಲಿ ಹಳೆ bus stand ಕ್ಲೋಸ್ ಮಾಡಿದ್ದಾರೆ, ಹೊಸ bus stand ಓಪನ್ ಮಾಡಿದ್ದಾರೆ ನೋಡ್ರಿ. ಓಹೋ, ಮೇನು ಮೇಲೆ ಓಪನ್ ಆಗಿಲ್ಲ ಅನ್ಸುತ್ತೆ, ಕೆಳಗಡೆ ಮಾತ್ರ. ಬಾಯ್ಸ್ ಜಾಸ್ತಿ ಜನ ಕಾಣಿಸ್ತಿಲ್ಲ, ಬರೀ ಲೇಡೀಸೇ ಕಾಣಿಸ್ತವ್ರೆ. ಓಹೋ, ಜನ ಸಾಗರನೇ ಐತೆ ಗುರು. ಗುರು ತುಂಬ ಸಖತ್ತಾಗಿ ಮಾಡೋರೆ. 3 ಆಫ್ ಟಿಯರಾ ಎಷ್ಟು ಆಫ್ ಟಿಯರ್ ಮಾಡೋರೋ ಗೊತ್ತಿಲ್ಲ. ಫುಲ್ ಒಂದು ರೌಂಡು ವಿಡಿಯೋ ಮಾಡೋಣ ಬನ್ನಿ. ಇದೆ ನೋಡ್ಗುರು, ನಾನು ಸ್ಟೇರ್ ಕೇಸಿಂದ ಬಂದ್ಬಿಟ್ಟಿದ್ದೀನಿ ವಿಡಿಯೋ ಮಾಡೋಣ ಅಂತ. ತುಂಬ ಚೆನ್ನಾಗಿ ಮಾಡೋರೆ ನೋಡಿ ಗಾಯ್ಸ್. ಇದು ನಮ್ಮ tumkur bus stand, ಸರಿನಾ? ಬಸ್ಗಳು ಬರ್ತವೆ, ಹುಷಾರಾಗಿ ಓಡಾಡಬೇಕು. ನೋಡ್ರಿ, ಮೇಲೆ ಒಂದು ಸ್ಟೇರ್ ಕೇಸ್ ಮಾಡಿದ್ದಾರೆ, ಹೆಂಗೆ ಹೆಂಗೆ ಮಾಡಿದಾರೋ ಗೊತ್ತಿಲ್ಲ. ಇದು ನೋಡ್ರಿ bus stand ಸಾಕಾದ ಜಾಗ ಐತೆ ಬಿಡು ಗುರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜನ ಆಲ್ರೆಡಿ ಓಪನ್ ಐತೆ, ಚೆನ್ನಾಗಿ ಓಡಾಡ್ತವ್ರೆ. ಎಷ್ಟೇ ಆಗಲಿ ನಮ್ಮ tumkur ತುಮಕೂರೇ ಗುರು. ಆಲೇ 2 ಡೇಸ್ ಆಗೈತೆ ಓಪನ್ ಆಗಿ. ನಾನು ಇವತ್ತು ಬಂದು ವೀಡಿಯೋ ಮಾಡ್ತಿದ್ದೀನಿ. ಚೆನ್ನಾಗೈತೆ ಗುರು. ಗುರು ತುಂಬ ದಿವಸ ತಗೊಂಡ್ರು ಸಖತ್ತಾಗಿ ಮಾಡೋರೆ ಗುರು. ನೋಡ್ರಿ ಎಷ್ಟು ದೊಡ್ಡದಾಗೈತೆ bus stand. ಇಲ್ಲಿಂದ ನೋಡ್ರಿ ಹೆಂಗೆ ಕಾಣಿಸ್ತೈತೆ. ಒಂಥರ ಕಾಂಪ್ಲೆಕ್ಸ್ ಥರ ಕಟ್ಬಿಟ್ಟವ್ರು ಗುರು. ಬೆಂಗಳೂರು ಆ ರೇಂಜಲ್ಲಿ ಕಟ್ಟವ್ರೆ ಏನೋಪ್ಪ. ಬಟ್ಟು ಏನಂದರೆ 1 2 3 ಬಸ್ಸು, 3 ಬಸ್ ಐತೆ. ಮೇಲ್ಗಡೆ ಇನ್ನೊಂದು ಫ್ಲೋರ್ ಐತೋ ಏನೋ ಗೊತ್ತಿಲ್ಲ. ಜಾಸ್ತಿ ಬಸ್ಸು ಓಡಾಡ್ತೈತೆ. ಓ, ಇವು ಬಸ್ಗಳು ಅಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಕುಂತ್ಕೊಳಕ್ಕೂ ಜಾಸ್ತಿ ಜಾಗ ಮಾಡಿದ್ದಾರೆ. ಆದರೂ ಬಸ್ಗಳು ಕಮ್ಮಿ ಓಡಾಡ್ತೈತೆ. ಹಳೆ bus stand ಹಿಂಗಿರಲಿಲ್ಲ, ರೇಂಜಿಗೆಲ್ಲ ಏನು ಇರಲಿಲ್ಲ bus stand. ನೋಡಿ ಚೆನ್ನಾಗಿ ಮಾಡಿದ್ದಾರೆ, ಜನನೂ ಜಾಸ್ತಿ ಜನ ಓಡಾಡ್ತವ್ರೆ. ಚೆನ್ನಾಗೈತೆ ಗುರು tumkur. ನಮ್ಮ tumkur ನಮ್ಮ ಹೆಮ್ಮೆ.
ಹೋಗ್ಬಿಡೋಣ. ಅಯ್ಯೋ ಬಾಯ್ಸ್ ಕಮ್ಮಿ ಅವರಪ್ಪ ನೋಡ್ರಿ. Finally Tumkur bus stand video ಮಾಡಿ ಹಾಕ್ಬಿಟ್ಟೆ, ಆವಾಗ ಅಪ್ಲೋಡ್ ಮಾಡಿಬಿಡೋದೆ. ಈ ಗುರು ಯಾರು ಒಬ್ರು ಕಂಡುಹಿಡಿಲಿಲ್ವಲ್ಲ ಗುರು ನಮ್ಮನ್ನ. ಹಾಂ, ಕೆಳಗಡೆ ಒಂದು ಫ್ಲೋರ್ ಇದೆ ಅನ್ಸುತ್ತಲ್ಲ, ಕರೆಕ್ಟು. ಕೆಳಗಡೆ ಜಾಸ್ತಿ ಜನ ಹೋಗ್ತಾರೆ ಅನ್ಸುತ್ತೆ. ಬನ್ನಿ ಕೆಳಗಡೆ ವೀಡಿಯೋ ಮಾಡೋಣ. ನಾನು ನೋಡಿದ್ರು ಸೆಟಪ್ ನಂದು. ಇದು ಓಪನ್ ನೋಡಿದ್ದಾರೆ. ಓ, ಇದು ಗುರು ಮೇಯ್ನ್ ಪಿಕ್ಚರ್ ಇರೋದು, ಮೇಲಲ್ಲ ಕೆಳಗಡೆ ಇರೋದು. ಓಹೋ, ಸೇಮ್ ಬೆಂಗಳೂರು ಗುರು, ಸೇಮ್ ಬೆಂಗಳೂರು ಇದೇ ಥರ ಇರೋದು, ಸೇಮ್ ಹಂಗೆ ಮಾಡೋರೆ. ಇದು ಗುರು ಪಿಕ್ಚರು ಮೇಯ್ನು, ಮೇಲಲ್ಲ ನೋಡ್ರಿ. ಇದು ನಮ್ಮ tumkur bus stand, Bengaluru ಕಡೆಗೆ, ಬೆಂಗಳೂರು ಕಡೆಗೆ ಇದು. ಹೋಗ್ರಿ ಗುರು, ಜನ ಇಲ್ಲೇ ಇರೋದು, ಮೇಯ್ನ್ ಇರೋದೇ ಇಲ್ಲಿ, ಅಲ್ಲಲ್ಲ. ಬೆಂಗಳೂರು ಎಲ್ಲ ಬೆಂಗಳೂರು ಕಡೆನೇ ಐತಲ್ಲ ಬಸ್ಸು, ಬೇರೆ ಊರ ಕಡೆಗೆ ಯಾವುದೂ ಇಲ್ವಾ? ಬೆಂಗಳೂರಿಗೆ ಎಷ್ಟು ಜನನಾ? ಓ, ಇಲ್ಲಿಂದ ಸ್ಟೇರ್ ಕೇಸು, ಮೆಟ್ಲು ಮೇಲ್ಗಡೆಗೆ. ಇದು ಗುರು ಅಸ್ಲಿ ಪಿಕ್ಚರು. ವಾಯ್ಸು ಹೆಲ್ಮೆಟ್ ತೆಗೆದ್ರೆ ಚೆನ್ನಾಗಿ ಬರೋಲ್ಲ ನೋಡ್ರಿ. ಕ್ಯಾಸಂದ್ರ ಕಡೆಗೆ ಇಲ್ಲಿ ಟೋಟಲು ಬ್ಲಾಕ್ ಥರನಾ ಇದು? ಓಕೆ ಓಕೆ ಗುರು, ಇದು MG ರೋಡ್ಗೆ ಹೋಗೋದು ದಾರಿ. ಇದು ಇಲ್ಲಿ ಕಾಣಿಸ್ತೈತಲ್ಲ, ಇದು MG ರೋಡ್ಗೆ ಹೋಗೋದು. ಹಿಂಗೆ ಎಲ್ಲ ಓಡಾಡ್ಬೋದಾ? ಓಡಾಡ್ತಿಲ್ವಾ ಇಲ್ಲಿ? ನಾವ್ಯಾಕೆ ಓಡಾಡ್ಬಾರ್ದು? ಚೆನ್ನಾಗಿ ಮಾಡೋರು ಗುರು. ಇಲ್ಲಿ ಮೇನ್ ಪಿಕ್ಚರ್ ಇರೋದು ಮೇಲಲ್ಲ, ಮೇಲೆ ಇಲ್ಲಿ tumkur ಸಿಟಿ ಓಡಾಡೋದು ರೂಟು. ಸೊ ಇಲ್ಲಿಂದ ಎಂಟ್ರಿ, ಆ ಕಡೆಯಿಂದ ಎಕ್ಸಿಟು. ಚೆನ್ನಾಗಿ ಮಾಡೋರು. ನಾನು ಒಬ್ಬೊಬ್ಬನೇ ಬಂದಿದ್ದೀನಿ. ಫೈನಲಿ ಗುರು, ಇದು ನಮ್ಮ tumkur bus stand. ವಿಡಿಯೋ ಮಾಡಿದ್ದೀನಿ, ಲೈಕ್ ಮಾಡಿ ಎಲ್ಲ. ಗೈಸ್ ಏನು ಗೊತ್ತಾ, ಈ ಹೊಸ ಯೂಟ್ಯೂಬರ್ಸ್ ಹೇಳ್ತೀನಿ ನೋಡಿ, ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಹೋಗ್ಬೇಡಿ ಅಷ್ಟೇ.
ವಿಡಿಯೋ ಮಾಡಬೇಕಾ? ಮಾಡಿರಿ, ಒಬ್ಬೊಬ್ಬನೇ ಮಾಡಿರಿ, ಒಬ್ಬೊಬ್ಬನೇ ತಲೆ ಕೆಡಿಸ್ಕೊಂಡು ಯಾರು ಏನಾದರೂ ಅಂದ್ಕೊಳ್ಳಿ ಗುರು. ನಾನು ಅದೇ ಥರ ಯೋಚನೆ ಮಾಡ್ತಿದ್ದೆ, ಇವಾಗ ಡಿಸೈಡ್ ಮಾಡ್ಕೊಂಬಿಟ್ಟೆ. ಅದಕ್ಕೆ ಒಬ್ಬನೇ ಬಂದು ವೀಡಿಯೋ ಮಾಡಿದ್ದೀನಿ. ನನ್ನ ಕೈಲಾದಷ್ಟು ಮಾಡಿದ್ದೀನಿ. ಫಸ್ಟ್ ಟೈಮು ವೀಡಿಯೋ, ಎಲ್ಲ ವೀಡಿಯೋದಲ್ಲಿ ಈ ವಿಡಿಯೋನ ಫಸ್ಟ್ ಟೈಮ್ ನಾನು ಒಬ್ಬನೇ ಬಂದು ಮಾಡ್ತಾ ಇರೋದು. ಸಿಂಗಲಾಗಿ ಬಂದು ಸಿಂಗಲಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅದು ಪ್ರೈವೇಟ್ bus stand. ಆ ಕಡೆ ಹೋದರೆ ಪ್ರೈವೇಟ್ bus stand, ಈ ಕಡೆ ಬಂದರೆ ಗೌರ್ಮೆಂಟ್ bus stand. ಸರಿಯಾ? ನೋಡ್ರಿ ಆಟೋ ಸ್ಟ್ಯಾಂಡ್, ಇವಾಗ ಆಟೋ ಸ್ಟ್ಯಾಂಡ್ ಅವರಿಂದನೇ ಎಲ್ಲರೂ ಎಲ್ಲ ಕಡೆ ಬಸ್ಸಲ್ಲೇ ಹೋಗೋಕ್ಕಾಗುತ್ತಾ? ಆಟೋದವ್ರು ಇರಲೇಬೇಕು. ತುಂಬ ಧೈರ್ಯ ಮಾಡಿ ವಿಡಿಯೋ ಮಾಡಿದ್ದೀನಿ. ಇದೇ ನೋಡ್ರಿ, ಶ್ರೀ ಡಿ ದೇವರಾಜ ಅರಸು ಬಸ್ ನಿಲ್ದಾಣ, Tumkur government bus stand, new government bus stand. ಸರಿ, ನಾನು ಇದೇ ಥರ ಇನ್ನೂ ವೀಡಿಯೋಸ್ ಮಾಡ್ತೀನಿ. ಯಾರ್ಯಾರೆಲ್ಲ ನಾವು ಫಸ್ಟ್ ಟೈಮು ನನ್ನ ಚಾನಲ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿರಿ. ವ್ಯೂಸ್ ಬರ್ತೈತೆ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಯಾರೂ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಏನು ಒಳ್ಳೊಳ್ಳೆ ಪ್ಲೇಸ್ನ ಹುಡುಕ್ಬಿಟ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್, ಇನ್ನೂ ಏನೇನೋ ಕೆಲಸ ನಡೀತೈತೆ ಅಲ್ಲಿ, ಏನೋ ಮಾಡ್ತಾವ್ರೆ. ಇನ್ನು ನೋಡಿದ್ರೆ ಕಾಂಪ್ಲೆಕ್ಸೇ ಗುರು, ಒಂಥರ ಮಾಲ್ ಥರ ಕಾಣಿಸುತ್ತೆ ಈಚೆಯಿಂದ ನೋಡಿದ್ರೆ. ಬೆಂಗಳೂರಲ್ಲೆಲ್ಲ ಮಾಲ್ ಇದೆಯಲ್ಲ, ಆ ಥರ ಕಾಣುತ್ತೆ. ಫೈನಲಿ ಕಷ್ಟ ಬಿದ್ದು ವೀಡಿಯೋ ಮಾಡಿದ್ದೀನಿ. ಯಾರೆಲ್ಲ ಬಂದಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ವೀಡಿಯೋಸ್ ಮಾಡಿ ಹಾಕ್ತೀನಿ, ಸರಿನಾ? ಅಷ್ಟೇ ಗೈಸ್, ಇನ್ನೇನಿಲ್ಲ. ಆಲೇ 2 ದಿವಸ ಆಯಿತು ಓಪನ್ ಆಗಿ. ಫೈನಲಿ ಇವತ್ತು ದೊಡ್ಡ ಮನ್ಸು ಮಾಡಿ ಒಬ್ಬನೇ ಡಿಸೈಡ್ ಮಾಡಿ ಒಬ್ಬನೇ ವೀಡಿಯೋ ಮಾಡಿಬಿಟ್ಟೆ. ಇವತ್ತು ಆ್ಯಕ್ಚುಲಿ ಮಂಡೇ ವಿಡಿಯೋ ಮಾಡಿ ಹಾಕಿದ್ದೀನಿ, ಸರಿನಾ? ಫೈನಲಿ ನೋಡ್ರಿ, ವ್ಯೂಸ್ ನೋಡ್ಬಿಡ್ರಿ. ಈ ಕಡೆಯಿಂದ ಎಕ್ಸಿಟು, ಆ ಕಡೆಯಿಂದ ಎಂಟ್ರೆನ್ಸು, ಸರಿನಾ? ಟಾಪ್ ಫ್ಲೋರು, ಬಾಟಮ್ ಫ್ಲೋರ್ ಎಲ್ಲ ತೋರಿಸಿದ್ದೀನಿ. ಒಂಥರ ಗುರು ಮಾಲ್ ಥರನೇ ಗುರು ಕಾಣಿಸ್ತಿರೋದು ಈಚೆಯಿಂದ ನೋಡಿದ್ರೆ, ಸೇಮ್ ಮಾಲು, ಸರಿನಾ? ಮೊನ್ನೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸರಿನಾ? ಸರಿ, ಬಾಯ್.